ಅದು 2-3 ವರ್ಷದ ಸಂಭ್ರಮವಲ್ಲ, ಬರೋಬ್ಬರಿ 33 ವರ್ಷಗಳ ಸುದೀರ್ಘ ಸಮಯದ ತಮ್ಮ ಪೂರ್ವಜರ ಪರಂಪರೆಯನ್ನ, ಇತಿಹಾಸವನ್ನ ಇನ್ನೊಂದು ತಲೆಮಾರಿಗೆ ವರ್ಗಾಯಿಸುವ ಸಮಯ. ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ, ಯಾವ ಹುದ್ದೆಯಲ್ಲಿದ್ದರೂ, ಯಾವ ಹಂತದಲ್ಲಿದ್ದರೂ ಆ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಲು ಆ ದಿನಕ್ಕಾಗಿ ಅವರೆಲ್ಲರೂ ಹಾತೊರೆಯುವ ತಾಳಿಕಟ್ಟೆಯ ಬೀರಲಿಂಗೇಶ್ವರನ ತೋಪಿನ ಜಾತ್ರಾ ಮಹೋತ್ಸವ. ಅವರು ಜಗತ್ತಿಗೆ ಸಮಾನತೆಯ ಮಾರ್ಗವನ್ನು ಬೋಧಿಸಿದ kanakadasaru ಸಂತ ಪರಂಪರೆಯ ಹಾಗೂ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕ್ರಾಂತಿವೀರ sangollirayanna ನಂತಹ ವೀರ ಪರಂಪರೆಗಳ ಕುಲದವರು. ಅದು ಬಿಜಾಪುರದ ಸರೂರ್ ಎಂಬ ಪುಟ್ಟ ಗ್ರಾಮ. 7 ಜನ ಕುರುಬ ಸಹೋದರರಿಗಿದ್ದ ಒಬ್ಬಳೇ ತಂಗಿ ಕೆಂಚಲಾಂಬಿಕೆ. ನೀಳಕೇಶಿಯು, ಅಪ್ರತಿಮ ಸುಂದರಿಯು, ಸಹಸ್ರ ಮಂದಿಯಲ್ಲಿಯೂ ಎದ್ದು ಕಾಣುವ ಚೆಲುವು ಅವಳದ್ದು. ಇದು ನವಾಬ ಸಾಮಂತನ ನಿದ್ದೆಗೆಡಿಸಿತ್ತು. ಅವನ ಬಲವಂತದ ಮದುವೆ ಆಮಂತ್ರಣವನ್ನು ಧಿಕ್ಕರಿಸಿ ಕಾವಲಿಗಿದ್ದ ಸೈನಿಕರ ರುಂಡ ಚೆಂಡಾಡಿ ಭೀಮಾ ನದಿಯ ಪ್ರವಾಹವನ್ನ ಕೆಂಚಲಾಂಬಿಕೆ ತನ್ನ ಭಕ್ತಿಯಿಂದ ಶಾಂತಗೊಳಿಸಿ ಅವಳು ತಲುಪಿದ್ದು ತಾಳಿಕೋಟೆಗೆ. ಕಾಲಾನಂತರದಲ್ಲಿ ಇವರ ಕುಲದವರು ವಿಜಯನಗರ ಸಾಮ್ರಾಜ್ಯದ ಭಾಗವಾಗಿ ಮುಂದುವರೆದರು. ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ಕೆಲವು ರಾಜಕೀಯ ವಿಪ್ಲವಗಳಿಂದ ಬೇಸತ್ತು ಸ್ವಾಭಿಮಾನದಿಂದ ಅವರು ನಡೆದದ್ದು ದಕ್ಷಿಣದ ಕಡೆಗೆ. ಬಂಕಾಪುರದಲ್ಲಿ ಕೆಲ ವರ್ಷಗಳ ಕಳೆದು ಹಾಲುಮತದ ಪುರಾಣವನ್ನು ಬರೆಸಿ ಕೆಂಚಮಠದಲ್ಲಿಟ್ಟು ಅವರು ನೇರವಾಗಿ ನಡೆದದ್ದು ಈ ಗ್ರಾಮಕ್ಕೆ. ಬದರು ಅರಣ್ಯ ಆಗಿರುವಾಗ ಹಟ್ಟಿಯ ಹಾಕಿದರು. ಮಾಳೆಯ ಮದಿಗೊಂಡಗೌಡರು ತರಗಗುಡಿಸಿ ಕಟ್ಟಿದರು ತಾಳಿಕೋಟೆ ಎಂಬ ಹೆಸರ ಕಾರದರು. ಬೀರಲಿಂಗ ನೆಲೆಸಿದನು. ಇದು ಈ ಗ್ರಾಮದಲ್ಲೇ ದೊರೆತ 1515ರ ಶಾಸನದಲ್ಲಿ talikatte ಗ್ರಾಮದ ಇತಿಹಾಸವನ್ನ ಕಂಡರಿಸಲಾಗಿದ್ದು, ಇದರ ಮುಂದುವರೆದ ಭಾಗವಾಗಿ ಇದು ಪೂರ್ವಕಾಲದ ಮಾತಾಯಿತು. ಶ್ರೀ ಗಡದ ದೇವರಾಯ, ಭೋಜರಾಯ, ಮಲ್ಲರಾಯ, ದೊಡ್ಡರಾಯ, ಬುಕರಾಯ, ಜೋಗರಾಯ, ವಿತಾ ಕುರುಬರಾಯರು ಆಳಿದರು. ರಾಮರಾಜ, ವೆಂಕಟರಾಯರು, ತಾಳವರ ತಿರುಮಲರಾಜ, ದಳವಾಯಿ ಜಗಮಯ್ಯ ವಿಜಯನಗರವನ್ನಾಳಿದರು ಎಂಬುದು ಈ ಶಾಸನದ ಒಕ್ಕಣೆ. ಈ ಶಾಸನದ ಸಮಗ್ರ ಅಧ್ಯಯನದಿಂದ ಇದು ಅಕ್ಕಬುಕ್ಕರ ಕುಲದ ತರ್ಕಕ್ಕೆ ಇದು ಉತ್ತರವಾಗಬಲ್ಲದಾಗಿದೆ.
ಇಂತಹ ಐತಿಹಾಸಿಕ ನೆನಪುಗಳನ್ನು ಇನ್ನೊಂದು ತಲೆಮಾರಿಗೆ ಪರಿಚಯಿಸುವ ಸಲುವಾಗಿ ತಮ್ಮ ಬಂಧು ಬಳಗವೆಲ್ಲ ಸೇರಿ ಸಾವಿರಾರು ಚಾಟ್ಗಳನ್ನು ನಿರ್ಮಿಸಿ ತಮ್ಮ ಪೂರ್ವಜರ ಜೀವನ ಶೈಲಿಯನ್ನು ಮರುಸೃಷ್ಟಿಸಿ ಹಳ್ಳದ ಜಂಗಮ ಹಾಗೂ ಸುತ್ತಮುತ್ತ ಏಳೂರು ಪಾಳೆಪಟ್ಟದ ಬೀರದೇವರುಗಳನ್ನು ಆರಾಧಿಸುವ ಏಕೈಕ ಐತಿಹಾಸಿಕ ಹಬ್ಬ ಅದುವೇ ಬೀರಲಿಂಗೇಶ್ವರನ ತೋಪಿನ ಜಾತ್ರಾ ಮಹೋತ್ಸವ. ಈ ಐತಿಹಾಸಿಕ ಸಂಭ್ರಮಕ್ಕೆ ಸಾಕ್ಷಿಯಾದ ನಾವೆಲ್ಲರೂ ಧನ್ಯರು. ಜೈ ಶ್ರೀರಾಮ್.